ಕೇಂಬ್ರಿಡ್ಜ್ ಕಾಲೇಜಿನಲ್ಲಿ ಆರ್ಐಎಸ್ಸಿ 5 ಕಾರ್ಯಾಗಾರ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಪದವಿ ಮುಗಿಸಿ ಹೊರಬರುವಷ್ಟರಲ್ಲಿ ಕಾರ್ಖಾನೆಗಳು ಸಿದ್ಧವಿರುವುದಿಲ್ಲ ಎಂಬ ಮಾತನ್ನ ಹೋಗಲಾಡಿಸಲು ಸಲುವಾಗಿ ಬೆಂಗಳೂರಿನ ಕೆಆರ್ಪುರದ ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಭಾರತ ದೇಶದ ಸೇನಾ ಪಡೆಗೆ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಪೂರೈಸುವ ಫ್ರೆಂಚ್ನ ಥೇಲ್ಸ್ ಕಂಪನಿ ಜೊತೆ ಸೇರಿ ಆರ್ಐಎಸ್ಸಿ 5 ಎಂಬ ನೂತನ ತಂತ್ರಗಾರಿಕೆ ತರಬೇತಿ ಕಾರ್ಯಕ್ರಮವನ್ನ ಕೇಂಬ್ರಿಡ್ಜ್ ಸಮೂಹ ವಿದ್ಯಾರ್ಥಿಗಳ ಅಧ್ಯಕ್ಷರಾದ ಡಿಕೆ ಮೋಹನ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕೇಂಬ್ರಿಡ್ಜ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಡಿಜಿಟಲ್ ಕರ್ನಾಟಕ ಆರ್ಐಎಸ್ಸಿ ವಿ ಕಾರ್ಯಾಗಾರ ಮತ್ತು ಸಿಒಪಿಐ ಉದ್ಘಾಟನಾ ಸಮಾರಂಭವು ಉದ್ಯಮ ತಜ್ಞರನ್ನ ಒಂದೆಡೆ ಒಗ್ಗೂಡಿಸುವಲ್ಲಿ ಯಶಸ್ವಿಯಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಥೇಲ್ಸ್ನ ಹಿರಿಯ ಉಪಾಧ್ಯಕ್ಷ ಮತ್ತು Group Chief Technical Officer Doctor Bernard Crimes ಅವರು ಭಾಗಿಯಾಗಿದ್ದು, ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಸಿದ್ಧಪಡಿಸುವಲ್ಲಿ ಶಿಕ್ಷಣದ ಪ್ರಮುಖ ಪಾತ್ರ ಮತ್ತು ಭವಿಷ್ಯದ ತಂತ್ರಜ್ಞಾನಗಳನ್ನು ಕರಗತ ಮಾಡಿಕೊಳ್ಳುವ ಕೌಶಲ್ಯಗಳೊಂದಿಗೆ ನಾವು ವಿದ್ಯಾರ್ಥಿಗಳನ್ನ ಸಜ್ಜುಗೊಳಿಸಬೇಕು ಎಂದು ತಿಳಿಸಿದರು. ಈ ವೇಳೆ ಮಹೀಂದ್ರ ಉಪಾಧ್ಯಕ್ಷರಾದ ಡಾಕ್ಟರ್ ಶಂಕರ್ ವೇಣುಗೋಪಾಲ್, ವಿಎಲ್ಎಸ್ಐ ಸೊಸೈಟಿ ಆಫ್ ಇಂಡಿಯಾದ ಅಧ್ಯಕ್ಷ ಡಾಕ್ಟರ್ ಸತ್ಯಗುಪ್ತಾ, ಕೇಂಬ್ರಿಡ್ಜ್ ಸಮೂಹ ವಿದ್ಯಾಸಂಸ್ಥೆಗಳ ಸಿಇಒ ನಿತಿನ್ ಮೋಹನ್, ಸಿಸಿಸಿಐಆರ್ ನಿರ್ದೇಶಕ ಡಾಕ್ಟರ್ ಸೀರಿಯಲ್ ಪ್ರಸನ್ನ ರಾಜ್ ಭಾಗವಹಿಸಿದ್ರು.
ನಮ್ಮ ಇನ್ಸ್ಟಿಟ್ಯೂಷನಲ್ಲಿ, ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇವತ್ತಿನ ದಿವಸ ಥಾಲಾಸ್ ಕಂಪನಿ, ಫ್ರೆಂಚ್ ಕಂಪನಿ ಅದು ನಮ್ಮ ಭಾರತ ರಾಷ್ಟ್ರದ ಡಿಫೆನ್ಸ್ ಜೊತೆಯಲ್ಲಿ ಸಾಕಷ್ಟು ಡಿಫೆನ್ಸ್ಗೆ ಬೇಕಾಗಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ನ ಈಗಾಗಲೇ ಅವರು ಸಪ್ಲೈ ಮಾಡ್ತಾ ಇದ್ದಾರೆ. ಅವರೇ ನಮ್ಮ ಡಿಫೆನ್ಸ್ಗೆ ಮೇಜರ್ ಆಗಿ ಟೆಕ್ನಿಕಲ್ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಒಂದು ಕಂಪನಿ. ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ನು ಅವರ ಜೊತೆಯಲ್ಲಿ ಸೇರಿ ಈ ರಿಸ್ಕ್ 5 ಅನ್ನೋಂಥ ಒಂದು ಹೊಸ ಟೆಕ್ನಾಲಜಿಯನ್ನು ಮಕ್ಕಳಿಗೆ ಅದರ ಬಗ್ಗೆ ಟ್ರೈನಿಂಗ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿದ್ವಿ. ಅವ್ರ ಜೊತೆಯಲ್ಲಿ MOU ಒಂದು ಮಾಡಿಕೊಂಡು ಇವತ್ತು ಅವರ ಟೆಕ್ನಾಲಜಿ, ಅವ್ರು ಕೊಡುವಂಥ ಪ್ರಾಜೆಕ್ಟ್ಸ್, ನಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥ ಪ್ರಾಜೆಕ್ಟ್ಸಲ್ಲಿ ನಮ್ಮ ಮಕ್ಕಳಿಗೆ ಅದರ ಅನುಭವ ಕೂಡ ಆಗ್ತದೆ. ಲೇಟೆಸ್ಟ್ ಸ್ಕಿಲ್ಸ್, ಲೇಟೆಸ್ಟ್ ಟೆಕ್ನಾಲಜಿ ಇವತ್ತಿನ ದಿವಸ ನಮ್ಮ ಮಕ್ಕಳಿಗೆ ಅಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಭಾಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಇವತ್ತು ಮಕ್ಕಳು, ಇವತ್ತು ಸ್ಟೂಡೆಂಟ್ಸು, ಇವತ್ತು ಇಂಡಸ್ಟ್ರಿದು ಕಂಪ್ಲೇಂಟ್ ಏನಿದೆ ಅಂತ ಹೇಳಿದ್ರೆ, ಈ ಇಂಜಿನಿಯರಿಂಗ್ ಕಾಲೇಜಿಂದ ಬರ್ತಕ್ಕಂಥ ಸ್ಟೂಡೆಂಟ್ಸು ಇಂಡಸ್ಟ್ರಿ ರೆಡಿ ಇರೋದಿಲ್ಲ ಅಂತ ಹೇಳಿ ಒಂದು ಆಪಾದನೆ ಇದೆ. ಆ ಆಪಾದನೆ ಹೋಗಬೇಕು ಅಂತ ಹೇಳಿ ಇವತ್ತಿನ ದಿವಸ ನಮ್ಮ ಇನ್ಸ್ಟಿಟ್ಯೂಷನ್ನು ಪ್ರಪ್ರಥಮ ಬಾರಿಗೆ ಇವತ್ತಿನ ದಿವಸ ಅನೇಕ ಇಂಡಸ್ಟ್ರೀಸ್ನ ಇವತ್ತು ನಮ್ಮ ಕ್ಯಾಂಪಸ್ ಒಳಗಡೆ ಕರ್ಕೊಂಡು ಬಂದು ನಮ್ಮ ಮಕ್ಕಳಿಗೆ ಅವರ ಡಿಗ್ರಿ ಜೊತೆಯಲ್ಲಿ ಇವತ್ತು ಹೊಸ ಟೆಕ್ನಾಲಜಿ, ಹೊಸ ಸ್ಕಿಲ್ಸು, ಇಂಡಸ್ಟ್ರಿ ರೆಡಿ ಮಾಡುವಂಥ ಒಂದು ಕಾರ್ಯವನ್ನು ಇವತ್ತಿನ ದಿವಸ ನಮ್ಮ ಇನ್ಸ್ಟಿಟ್ಯೂಷನ್ನು ಮಾಡ್ತಾಯಿದೆ. ಹಾಗಾಗಿ ಇವತ್ತಿನ ದಿವಸ ಇದು ಒಂದು ಇತಿಹಾಸ. ಒಂದು ಫ್ರಾನ್ಸಲ್ಲಿರ್ತಕ್ಕಂಥ ಒಂದು ಕಂಪನಿ ಬಂದು ಒಂದು ಐಐಟಿಗಳನ್ನ ಹೊರತುಪಡಿಸಿ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಜೊತೆಯಲ್ಲಿ MOU ಮಾಡ್ತಾ ಇರ್ತಕ್ಕಂಥದ್ದು ಒಂದು ಹೊಸ ಇತಿಹಾಸವನ್ನು ಇವತ್ತಿನ ದಿವಸ ನಮ್ಮ ಇನ್ಸ್ಟಿಟ್ಯೂಷನ್ ಸೃಷ್ಟಿಯನ್ನು ಮಾಡಿ, ಅದಕ್ಕಾಗಿ ಅವರ ಎಲ್ಲ ಇಂಡಸ್ಟ್ರಿಯವ್ರಿಗೂ ನಾನು ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.
As <clears throat> the CTO, the Chief Technical Officer of Thales, I'm always deeply impressed by the technical knowledge here in the region, but in India in general, about the knowledge about software technologies, about hardware technologies, the creativeness, the talents that are here. And Thales likes to be here and to have the engineering center here in Bangalore. I'm very happy to collaborate with Cambridge Institute of Technology to even improve and better skill and train the people for industry.
Bernard, Doctor Bernard, you can tell your name.
Yes, I'm Dr. Bernhard Quendt, CTO of Thales.